ನೀವು ನೋಡ್ತಾ ಇದ್ದೀರಾ Bidar Veera News Kannada channel. ಸರ್ಕಾರದ ಶೈಕ್ಷಣಿಕ ಸೌಲಭ್ಯ ಬಳಕೆ ಮಾಡಿಕೊಳ್ಳಿ, ಸಾಗರ್ ಖಂಡ್ರೆ ಅಭಿಮತ. ಸಾಯಗಾವ ಶಾಲೆ ಕೊಠಡಿ ಕಾಮಗಾರಿಗೆ ಸಂಸದರಿಂದ ಭೂಮಿ ಪೂಜೆ. ಗ್ರಾಮೀಣ ಪ್ರದೇಶದಲ್ಲಿ ಕಲಿಯುವ ಮಕ್ಕಳು ಸರ್ಕಾರದ ಯೋಜನೆಗಳನ್ನು ಸದುಪಯೋಗಪಡಿಸಿಕೊಳ್ಳುವ ಮೂಲಕ ಪಟ್ಟಣದ ವಿದ್ಯಾರ್ಥಿಗಳೊಂದಿಗೆ ಪೈಪೋಟಿ ನಡೆಸಲು ಮುಂದಾಗುವಂತೆ ಸಂಸದ ಸಾಗರ ಈಶ್ವರ ಖಂಡ್ರೆ ಹೇಳಿದರು. ಭಾಲ್ಕಿ ತಾಲೂಕಿನ ಸಾಯಗಾವ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸರ್ವ ಶಿಕ್ಷಣ ಅಭಿಯಾನದ ಯೋಜನೆಯಡಿ ಅಂದಾಜು ವೆಚ್ಚ 50 ಲಕ್ಷ ರೂಪಾಯಿ ಅನುದಾನದಡಿ ನೂತನ ಶಾಲಾ ಕೋಣೆಗಳ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಗ್ರಾಮದ ಮಕ್ಕಳಿಗೆ ಉತ್ತಮ ಶಿಕ್ಷಣ ಸಿಗಬೇಕಾದ್ರೆ ಮೂಲಸೌಕರ್ಯ ತುಂಬಾ ಮುಖ್ಯವಾಗಿದೆ. ಈ ಹೊಸ ಶಾಲಾ ಕೋಣೆಗಳ ನಿರ್ಮಾಣದಿಂದ ವಿದ್ಯಾರ್ಥಿಗಳಿಗೆ ಉತ್ತಮ ಶೈಕ್ಷಣಿಕ ವಾತಾವರಣ ಲಭಿಸುವುದರ ಜೊತೆಗೆ ಅವರ ಸಂಪೂರ್ಣ ಬೆಳವಣಿಗೆಗಾಗಿ ಕ್ರೀಡೆ ಕೂಡ ಅತಿ ಅಗತ್ಯವಾಗಿದೆ. ಕ್ರೀಡೆಯಿಂದ ಶಾರೀರಿಕ ಮತ್ತು ಮಾನಸಿಕ ಬೆಳವಣಿಗೆ ಮಾತ್ರವಲ್ಲ, ಶಿಸ್ತು, ತಾಳ್ಮೆ ಮತ್ತು ಸಹಕಾರ ಮನೋಭಾವ ಬೆಳೆಸಲು ಸಹಾಯವಾಗುತ್ತೆ ಎಂದರು. ಒಂದೇ ಗ್ರಾಮಕ್ಕೆ 6 ಕೋಟಿ ಅನುದಾನ. ತಾಲೂಕಿನ ಸಾಯಗಾಂವ್ ಒಂದೇ ಗ್ರಾಮಕ್ಕೆ ಸಿಸಿ ರಸ್ತೆ ಮತ್ತು ಚರಂಡಿ ವ್ಯವಸ್ಥೆ, ದ್ವಿಮುಖ ರಸ್ತೆ, ನೂತನ ಶಾಲಾ ಕೊಠಡಿಗಳು, ಸಾಯಗಾವ ಗ್ರಾಮದಿಂದ ಹಲಸಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಸೇರಿ ವಿವಿಧ ಕಾಮಗಾರಿಗಳಿಗೆ ಅಂದಾಜು 6 ಕೋಟಿ ರೂಪಾಯಿ ಅನುದಾನ ದೊರಕಿದ್ದು, ಕೆಲವೊಂದು ಸಣ್ಣ ತಾಲೂಕಿಗೆ ಇಷ್ಟೊಂದು ಅನುದಾನ ಬರುವುದಿಲ್ಲ. ಆದರೆ ನಿಮ್ಮ ಗ್ರಾಮಕ್ಕೆ ಅನುದಾನ ಬಂದಿದ್ದು ಉತ್ತಮ ರೀತಿಯಲ್ಲಿ ಸದ್ಬಳಕೆ ಮಾಡಬೇಕೆಂದು ಸಂಸದ ಸಾಗರ್ ಈಶ್ವರ್ ಖಂಡ್ರೆ ಕಿವಿಮಾತು ಹೇಳಿದರು. ಈ ವೇಳೆ ಗ್ರಾಮಸ್ಥರಿಂದ ಸಂಸದರಿಗೆ ಸ್ಮಶಾನ ಭೂಮಿ ಸಮಸ್ಯೆ ಸೇರಿ ವಿವಿಧ ಬೇಡಿಕೆಗೆ ಆಗ್ರಹಿಸಿ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪ್ರವೀಣ್ ಶಿವಯೋಗಿ ಸ್ವಾಮಿ, ಉಪಾಧ್ಯಕ್ಷ ರೇಖಾ ಮಾಧವ ತಾಂಬರವಾಡೆ, ಪಿಕೆಪಿಎಸ್ ಅಧ್ಯಕ್ಷ ಪ್ರಶಾಂತ್ ಹೊಳಸಮುದ್ರೆ, ಕಾಂಗ್ರೆಸ್ ಮುಖಂಡ ಪ್ರವೀಣ್ ಹನಮಶೆಟ್ಟಿ, ಅಣ್ಣರಾವ್ ಪಾಟೀಲ್, ನಾರಾಯಣ ಬಿರಾದಾರ್, ಎಸ್ಡಿಎಂಸಿ ಅಧ್ಯಕ್ಷ ಗುಲಾಬ್ ಪಾಟೀಲ್, ವಾಮನ್ ಜಾಧವ್, ರಾಜ್ಕುಮಾರ್ ಉಜ್ವಲೆ, ಸತೀಶ್ ನಿಂಬಾಳ್ಕರ, ಚಂದ್ರಪ್ಪ ವಾಗೆ, ವಿಠಲ ಪಾಟೀಲ್, ಮಹೇಶ್ ವಟಾಂಬೆ, ದೇವಿದಾಸ ಸೂರ್ಯವಂಶಿ, ಪಿಡಿಒ ಪ್ರವೀಣ್ ಸ್ವಾಮಿ, ಕೃಷಿ ಅಧಿಕಾರಿ ರಾಜೇಂದ್ರ ಯದ್ಲಾಪುರೆ, ಶಾಲಾ ಶಿಕ್ಷಕರು, ಗ್ರಾಮ ಪಂಚಾಯಿತಿ ಸದಸ್ಯರು, ವಿವಿಧ ಗ್ರಾಮಗಳ ಕಾಂಗ್ರೆಸ್ ಮುಖಂಡರು, ಪೊಲೀಸ್ ಸಿಬ್ಬಂದಿ ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಸೇರಿ ಹಲವರು ಉಪಸ್ಥಿತರಿದ್ದರು.
ವಿದ್ಯಾಭ್ಯಾಸ ಜೊತೆ ಆಲ್ರೌಂಡ್ ಡೆವಲಪ್ಮೆಂಟ್ ಆಗಬೇಕು. ವಿದ್ಯಾಭ್ಯಾಸ ಇರ್ಬೋದು, ಸ್ಪೋರ್ಟ್ಸ್ ಇರ್ಬೋದು, co curricular, extra curricular activities ಇರ್ಬೋದು, ಎಲ್ಲನೇ ಮಾಡಬೇಕು ನೀವು. Quiz, dance, singing, cricket, volleyball, debate, ನೀವು ಇವೆಲ್ಲ ಮಾಡು ನಾಳಿಂದ 100ಕ್ಕೆ 100 ನೀವು ಯಶಸ್ವಿ ಆಗ್ತೀರಿ. ಅದಕ್ಕೆ ನೀವು ಎಲ್ಲರೂ ಡಿಸಿಪ್ಲಿನ್ ಇರಬೇಕು. ಬೆಳಗ್ಗೆ ಎದ್ದ ತಕ್ಷಣ ಈಗ ನಡೆದ್ರೆ ನೀವು ಆರೋಗ್ಯ ಬಗ್ಗೆ ನೀವು ವಿಚಾರ ಮಾಡ್ಕೋತಾ ನೀವು ಯೋಗ ಇರ್ಬೋದು, ಎಕ್ಸರ್ಸೈಸ್ ಇರ್ಬೋದು, ವಾಕಿಂಗು, ಓಡೋದೆಲ್ಲ ಮಾಡ್ಕೋತಾ ಇರ್ಬೇಕು. ಅದ್ರ ಜೊತೆ ಎಲ್ಲಕ್ಕಿಂತ ಮುಖ್ಯವಾದದ್ದು ನೀವು ನ್ಯೂಸ್ ಪೇಪರ್ ಓದ್ಬೇಕು. ಬೆಳಗ್ಗೆ ಎದ್ದ ತಕ್ಷಣ ನೀವು ಒಂದ್ ತಾಸು ನೀವು ಕನ್ನಡ ನ್ಯೂಸ್ ಪೇಪರ್ ಇರ್ಬೋದು, ಇಂಗ್ಲಿಷ್ ನ್ಯೂಸ್ ಪೇಪರ್ ಇರ್ಬೋದು, ಹಿಂದಿ ಮರಾಠಿ ನ್ಯೂಸ್ ಪೇಪರ್ ಇರ್ಬೋದು, ನೀವು ಒಂದ್ ತಾಸು ಎದ್ದ ತಕ್ಷಣ ನೀವು ಡೈಲಿ ನ್ಯೂಸ್ ಪೇಪರ್ ಓದ್ರಂತಂದ್ರ ಜನರಲ್ ನಾಲೆಜ್ ನಿಮ್ಗೆ ಏನ್ ಕರೆಂಟ್ ಅಫೇರ್ಸ್ ಇದೆ ಎಲ್ಲ ನಿಮ್ಗೆ ಇದರಲ್ಲೇ ಸಿಗುತ್ತೆ. ನಾಳಿನ ದಿವಸ ನಿಮ್ಗೆ ಯಾವುದೇ UPSC coaching, IAS, KPSC, tahsildar, PDO, ಬೇರೆ ಎಷ್ಟೋ ಪರೀಕ್ಷೆಗಳು ಬರ್ತವೆ. ಇದರಲ್ಲಿ ಯಾವ್ದ್ರಲ್ಲೇ ನೀವು ಯಶಸ್ವಿ ಆಗ್ಬೇಕು ಅಂದ್ರೆ ಈಗ ನಡೆದ್ರೆ ನೀವು ನ್ಯೂಸ್ ಪೇಪರ್ ಓದ್ಲಕ್ ಸ್ಟಾರ್ಟ್ ಮಾಡಿದ್ರೆ ಅಂದ್ರೆ 100ಕ್ಕೂ ನೀವು ಯಶಸ್ವಿ ಆಗ್ತೀರಿ. ಅದಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಆರೋಗ್ಯ ಬಗ್ಗೆ ನೀವು ನೋಡ್ಕೊಂಡು ಡೈಲಿ ಒಂದ್ ತಾಸು ನ್ಯೂಸ್ ಪೇಪರ್ ಓದ್ರಿ. ಡೈಲಿ ಒಂದ್ ತಾಸು ನ್ಯೂಸ್ ಪೇಪರ್ ಓದ್ಲಕ್ ಆಯ್ತದ ಎಲ್ರಿಗ? ಆಯ್ತದ? ಓದ್ರಿ? ಓದ್ಲತ್ತೀರಿ ಡೈಲಿ? ಹೂರಿ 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 ಅಂತ ಹೇಳ್ತೀರಿ. ಈಗ ನೋಡ್ರಿ, ದೊಡ್ಡವರಾದ್ಮೇಲೆ ಈಗ ನೋಡ್ರಿ, ಈಗ ನನ್ನ ವಯಸ್ಸು 26. ಈಗ 25, 26 ವಯಸ್ಸಾದ್ಮೇಲೆ ನೀವು ಓದ್ಬೇಕಂತ ಆಕ್ಟಿವಿಟೀಸ್ ಅಲ್ಲಿ ನೀವು ಬೇರೆ ಬೇರೆ ಕೆಲಸದಲ್ಲಿ ನೀವು ಬ್ಯುಸಿ ಆಗ್ತೀರಿ. ಈಗ ನಿಮ್ಗೆ ಯಾವುದೇ ಒಂದು ಭಾಷೆ ಕಲಿಯೋದಿಲ್ಲ, ಇಂಗ್ಲಿಷ್ ಇರ್ಬೋದು, ಹಿಂದಿ, ಕನ್ನಡ, ಮರಾಠಿ ಯಾವುದೇ ಇರ್ಬೋದು, ನಿಮ್ಗೆ ಸಮಯ ಹೀಗೆ ಅದ, ಫ್ರೀ ಆಗಿರ್ತೀರಿ, ನಿಮ್ಗೆ ಯಾವ್ದು ಟೆನ್ಷನ್ ಇರಲ್ಲ, ಮನೆಗಿನ ಟೆನ್ಷನ್ ಇರಲ್ಲ. ನೀವು ಹೀಗೆ ನೀವು ಟೈಮ್ ಕೊಟ್ಟು ನೀವು ಮಾಡ್ಬೇಕಾಯ್ತದ. ಈಗ ಉದಾಹರಣೆ ನಾನು ಮರಾಠಿ ಕಲಿಬೇಕಂತ 3 ವರ್ಷದ ನಾ ಪ್ರಯತ್ನ ಮಾಡತ್ತೀನಿ, ನನ್ ಟೈಮೇ ಸಿಕ್ಕಿಲ್ಲ. ಮರಾಠಿ ಕಲಿಬೇಕು ಕಲಿಬೇಕು ಅಂತ ಹೇಳ್ತೀನಿ, ಆದ್ರೆ ಆಗ್ತಾನೆ ಇಲ್ಲ. ಮತ್ತ್ ನೀವು ಕೂಡ ಈ ಸಮಯ ನೀವು ಕರೆಕ್ಟ್ ಆಗಿ ಯೂಸ್ ಮಾಡ್ಕೋರಿ. ಮತ್ ಓದೋ ಜೊತೆ ಆಟನೂ ಕೂಡ ಆಡ್ರಿ. ನೀವು ಬರೀ ಓದೋದೇ ಮಾಡ್ರಿ ಅಂತ ಹೇಳತ್ತಿಲ್ಲ, ಎರಡು ಆಲ್ರೌಂಡ್ ಮಾಡ್ಬೇಕು. ಎಂಜಾಯ್ ಮಾಡೋದು ಟೈಮ್ ಹೀಗೆ ಅದ, ಓದೋ ಟೈಮ್ ಹೀಗೆ ಅದ, ಕರೆಕ್ಟ್ ಆಗಿ. ಸತತವಾಗಿ ಸಾಯಗಾಂವ್ ಸರ್ಕಲ್ದಲ್ಲಿ ನಮ್ಮೆಲ್ಲ ಯಾರ್ಯಾರು ನಮ್ಮ ಜನರಿದ್ದಾರೆ, ಅವ್ರು ಯಾವುದೇ ಒಂದು ಬೇಡಿಕೆ ತಂದರು ಸತತವಾಗಿ ಈಗಿಲ್ಲ, ನಾವು 15 ವರ್ಷದಿಂದ ನಾವು ಸತತವಾಗಿ ನಾವು ಅಭಿವೃದ್ಧಿ ಕೆಲಸ ನಾವು ಮಾಡ್ತಾ ಬಂದ್ವಿ, ಅನುದಾನ ತೊಗೊಂಡು ಬರ್ತಾ ಇದ್ವಿ. ಮುಂದೆನೂ ಕೂಡ ಗ್ರಾಮಸ್ಥರು ಯಾವುದೇ ಒಂದು ಬೇಡಿಕೆ ತರಲಿ, ಈಗಾಗಲೇ ಅವ್ರು ಕೊಟ್ಟಿದ್ದಾರೆ ಸಾಕಷ್ಟು ಬೇಡಿಕೆ, ಅದನ್ನು ಕೂಡ ನಾವು ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಮಾಡಿ ಅದು ಕೆಲಸ ಮಾಡಿಸ್ತೇವೆ ಅಂತ ನಾನು ಹೇಳೋದಕ್ಕೆ ನಾನು ಬಯಸುತ್ತೇನೆ.
ಸರ್, ಇಲ್ಲಿ ಸರ್ ದಲಿತ ಸಮುದಾಯದವರು ಈ ಹಿಂದೆನೂ ಸುಮಾರು ಸಲ ಸ್ಮಶಾನಕ್ಕಾಗಿ ಬೇಡಿಕೆ ಇಟ್ಟಿದ್ರು. ಮಾಧ್ಯಮದಲ್ಲಿನೂ ಸುದ್ದಿ ಪ್ರಕಟವಾಗಿದೆ ಸರ್. ಅವರು ಸಂಬಂಧಪಟ್ಟಂಗೆ ತಾವು ಏನು ಹೇಳಕ್ಕೆ ಬಯಸ್ತೀರಿ ಸರ್?
ಹೇಳಿದೆ ರೀ, ಈಗ ನಾನು ನಿಮ್ಮ ಸ್ಟೇಜ್ ಮೇಲೆ, ನಾನು ವೇದಿಕೆ ಮೇಲೆ ನಾನು ಹೇಳಿದ್ದೀನಿ. ಅವರು ಆ ದಲಿತ ಮುಖಂಡರು ಬಂದು ಸ್ಮಶಾನ ಭೂಮಿಗೆ ಅವರು ಆಲ್ರೆಡಿ ಈಗಾಗಲೇ ಅವರು ಬೇಡಿಕೆ ಇಟ್ಟಿದ್ದಾರೆ. ಅದನ್ನು ಕೂಡ ಸ್ಮಶಾನ ಭೂಮಿನೂ ಕೂಡ ಎಷ್ಟು ಬೇಗ ಆದಷ್ಟು ಬೇಗ ನಾವು ಮಾಡಿಸ್ಕೊಡ್ತೀವಿ ಅಂತ ಅಂಬುದು ಕೂಡ ನಾನು ಭರವಸೆ ಕೊಡ್ತೀನಿ.
ಸರಿ ಸರ್. ಮತ್ತೇನು ಸರ್, ವಿಶೇಷ ಮಾಡಿ ಸರ್, ನಮ್ಮ ಗಡಿ ಭಾಗದಲ್ಲಿ ನಮ್ಮ ಸರ್ಕಾರ ವತಿಯಿಂದ ಸುಮಾರು ಗ್ಯಾರಂಟಿ ಯೋಜನೆಗಳು ನಡೀತಾ ಇದಾವೆ ಸರ್. ಅದರಲ್ಲಿ ವಿಶೇಷ ಮಾಡಿ ಸ್ತ್ರೀ ಶಕ್ತಿ ಆಗಿರ್ಬೋದು, ಇವೆಲ್ಲ ಯೋಜನೆಗಳು ಸಂಬಂಧಪಟ್ಟಂತೆ ಸರ್ ಇಲ್ಲಿ ಅನುಷ್ಠಾನ ಆಗ್ತಾ ಇದಾವೆ. ಅದಕ್ಕೆ ಸಂಬಂಧಪಟ್ಟಂಗೆ ಏನು ಹೇಳಿಕ್ಕೆ ಬಯಸ್ತೀರಿ ಸರ್ ನೀವು?
ನಾವು ಚುನಾವಣೆ ಪೂರ್ವದಲ್ಲಿ ನಾವೇನು 5 ಗ್ಯಾರಂಟಿಗಳು ನಾವು ಕೊಟ್ಟಿದ್ದೀವಿ, ಎಲ್ಲ ಗ್ಯಾರಂಟಿಗಳು ಮನೆ ಮನೆಗೆ ಮುಟ್ತಾ ಇದ್ದಾವೆ. ಚುನಾವಣೆ ಆದ ತಕ್ಷಣ ಎಲ್ಲರೂ ಖುಷಿಯಾಗಿದ್ದಾರೆ, ಎಲ್ಲ ಬಡವರಿಗೆ ಸಹಾಯ ಆಗ್ತದೆ, ಬಡ ಜನರಿಗೆ ಮೇಲೆ ಎತ್ತುವ ಒಂದು ಭಾಳ ದೊಡ್ಡ ಯೋಜನೆ ಇದೆ. DBT ಮುಖಾಂತರ ಎಲ್ಲ ದುಡ್ಡು ಜನರಿಗೆ ಮುಟ್ತಾ ಇದೆ. ಅದಕ್ಕೆ ಎಲ್ಲರೂ ಖುಷಿಯಾಗಿದ್ದಾರೆ. ಬಡ ಜನರಿಗೆ ನಾವು ಮೇಲೆ ಎತ್ತಾ ಇದ್ದೀವಿ. ಮುಂದೆನೂ ಕೂಡ ನಾವು ಇದಕ್ಕೆ ನಾವು ಗ್ಯಾರಂಟಿ ನಾವು ಮುಂದುವರಿಸಿ ಒಳ್ಳೆ ರೀತಿಯಲ್ಲಿ ನಾವು ಕೆಲಸ ಮಾಡ್ತೀವಿ ಅಂತ ನಾನು ಹೇಳೋದಕ್ಕೆ ಬಯಸುತ್ತೇನೆ.
ಸರ್, ಮತ್ತೊಂದು ಸರ್, ನಿಮ್ಗೆ ಅಭಿನಂದನೆಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೀವಿ ಸರ್. ನೀವು ರೈತರ ಪರವಾಗಿ ಇವತ್ತು ಪಾಣಿಗಳಲ್ಲಿ ವಕ್ತ್ ಅಂತಕ್ಕಂತಹ ಏನು ಅದನ್ನು ನಮೂದನೆ ಆಗ್ತದೋ ಅದಕ್ಕೆ ಸಂಬಂಧಪಟ್ಟಂತೆ ತಾವು ತಡೆ ಹಿಡಿಲಿಕ್ಕೆ ಒಂದು ಸ್ವಾಗತಾರ್ಹ ಅಂತಕ್ಕಂತಹ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಿ ಸರ್. ಅದಕ್ಕೆ ಸಂಬಂಧಪಟ್ಟಂತೆ.
ನಾನು ಈಗಾಗಲೇ ಹೇಳಿದ್ದೀನಿ, ನಮ್ಮ ರಾಜ್ಯ ಸರ್ಕಾರದ ವತಿಯಿಂದ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಕೂಡ ಹೇಳಿದ್ದಾರೆ, ಸಂಬಂಧಪಟ್ಟ ಸಚಿವರ ಜೊತೆ ಒಂದು ಕೂಡ ಪ್ರೆಸ್ ಕಾನ್ಫರೆನ್ಸ್ ಕೂಡ ಮಾಡಿದ್ದಾರೆ. ಹೇಳಿದ್ದಾರೆ ಕಿ ಎಲ್ಲೆಲ್ಲಿ ಪಾಣಿಯಲ್ಲಿ ನೋಟಿಸ್ ಕೊಡಲ್ದೇನೆ ಎಲ್ಲಿ ಇಲ್ಲೀಗಲಿ ಅದು ಏನು ಚೇಂಜ್ ಆಗ್ತಾ ಇದೆ ಅದನ್ನು ನಾವು ರದ್ದುಪಡಿಸ್ತೀವಿ. ಅದ್ರ ಜೊತೆ ಎಲ್ಲೆಲ್ಲಿ ನೋಟಿಸ್ ಕೊಡ್ತಾ ಇದ್ದಾರೆ, ಎಲ್ಲೆಲ್ಲಿ ಅನ್ಯಾಯ ಆಗ್ತಾ ಇದೆ, ಎಲ್ಲಿ ಕಾನೂನು ಬಾಹಿರವಾಗಿ ಆಗ್ತಾ ಇದೆ ಅದನ್ನು ಕೂಡ ನಾವು ವಾಪಸ್ ತಗೊಳ್ತೀವಿ. ಯಾರಿಗೂ ಅನ್ಯಾಯ ಆಗ್ಲಿಕ್ಕೆ ನಾವು ಬಿಡೋದಿಲ್ಲ. ಕಾನೂನು ಬಾಹಿರವಾಗಿ ಯಾವುದೂ ಕೆಲಸ ಆಗೋದಿಲ್ಲ ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ.
Thank you sir.